ಪ್ರಜ್ವಲ್ ರೇವಣ್ಣ ಅವರು ಎಸ್ಐಟಿ ಕಸ್ಟಡಿಗೆ ಎಸ್ಐಟಿ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಅಂದ್ರೆ ಏಳು ದಿನಗಳ ಕಾಲ ಎಸ್ಐಟಿ ಕಸ್ಟಡಿ ಅಂತ ಅಂದ್ರೆ ಆರು ದಿನಗಳ ಕಾಲ ಎಸ್ಐಟಿ ಕಸ್ಟಡಿಯನ್ನ ಕೇಳಿದೆ. ಆರು ದಿನ ಅಂತ ಹೇಳಿದ್ರೆ ಮೇ ಆರನೇ ತಾರೀಕು, ಇವತ್ತಿಂದ ತಗೊಂಡ್ರೆ ಏಳು ದಿನಗಳ ಕಾಲ ಎಸ್ಐಟಿ ಕಸ್ಟಡಿಲಿ ಪ್ರಜ್ವಲ್ ರೇವಣ್ಣ ಅವರು ಇರ್ತಾರೆ. ಇವತ್ತು ಮೇ ಮೂವತ್ತೊಂದು, ಜೂನ್ ಆರು ಅಂತ ಹೇಳಿದ್ರೆ ಏಳು ದಿನಗಳ ಕಾಲ ಎಸ್ಐಟಿ ಕಸ್ಟಡಿಯಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಇರ್ತಾರೆ. ಎಸ್ಐಟಿ ಅವರು ಏನು ಆರು ದಿನಗಳ ಕಾಲ ತೀರ್ಪು ಬಂದಿತ್ತು ಎಸ್ ಐ ಟಿ ಕಸ್ಟಡಿಗೆ ಅಂತ ಹೇಳ್ಬಿಟ್ಟು ಜೂನ್ ಆರರವರೆಗೆ ಇವತ್ತಿಂದನೂ ಸಹ ಇನ್ಕ್ಲೂಡ್ ಆಗುತ್ತೆ. ಹಾಗಾಗಿ ಏಳು ದಿನಗಳ ಕಾಲ ಪ್ರಜ್ವಲ್ ರೇವಣ್ಣ ಅವರು ಎಸ್ ಐ ಟಿ ಕಸ್ಟಡಿಯಲ್ಲಿ ಇರ್ತಾರೆ. ಎಸ್ ಐ ಟಿ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಏಳು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಯಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಇರ್ತಾರೆ. ಜೂನ್ ಆರರವರೆಗೆ ಪ್ರಜ್ವಲ್ ರೇವಣ್ಣ ಅವರಿಗೆ ಎಸ್ ಐ ಟಿ ಕಸ್ಟಡಿ. ಪ್ರತಿದಿನ ಒಂದು ಗಂಟೆ ವಕೀಲರ ಭೇಟಿಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು ಸಹ ಮನವಿಯನ್ನ ಮಾಡ್ಕೊಂಡಿದ್ರು ಎಸ್ ಐ ಟಿಗೆ, ಸೊ ಏನು ಕಸ್ಟಡಿಗೆ ಕೊಟ್ರೆ ನಂಗೆ ಒನ್ ಅವರ್ ನಮ್ಮ ವಕೀಲರನ್ನ ಭೇಟಿ ಮಾಡುವಂತಹ ಅವಕಾಶ ಕೊಡಿ ಅಂತ ಕೇಳಿದ್ರು. ಹೀಗಾಗಿ ಪ್ರತಿದಿನ ಒಂದು ಗಂಟೆ ಪ್ರಜ್ವಲ್ ರೇವಣ್ಣ ಅವರು ವಕೀಲರನ್ನ ಭೇಟಿ ಮಾಡಬಹುದು. ಸೊ ಜೂನ್ ಏಳರವರೆಗೆ ಪ್ರಜ್ವಲ್ ರೇವಣ್ಣ ಅವರು ಎಸ್ ಐ ಟಿ ಕಸ್ಟಡಿಯಲ್ಲಿ ಇರ್ತಾರೆ. ಪ್ರತಿದಿನ ಒಂದು ಗಂಟೆಗಳ ಕಾಲ ವಕೀಲರನ್ನ ಭೇಟಿ ಮಾಡಬಹುದು. ಪ್ರಜ್ವಲ್ ರೇವಣ್ಣ ಅವರು ಎಸ್ಐಟಿ ಕಸ್ಟಡಿಗೆ ಎಸ್ಐಟಿ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಜೂನ್ ಆರರವರೆಗೆ ಎಸ್ಐಟಿ ಕಸ್ಟಡಿಯಲ್ಲಿ ಇರ್ತಾರೆ ಪ್ರಜ್ವಲ್ ರೇವಣ್ಣ ಅವರು. ಇವತ್ತು ಮೇ ಮೂವತ್ತೊಂದು, ಜೂನ್ ಆರು ಅಂತ ಹೇಳಿದ್ರೆ ಏಳು ದಿನಗಳ ಕಾಲ ಎಸ್ಐಟಿ ಕಸ್ಟಡಿಯಲ್ಲಿ ಇರ್ತಾರೆ. ಪ್ರತಿದಿನ ಒಂದು ಗಂಟೆ ವಕೀಲರನ್ನ ಭೇಟಿ ಮಾಡುವಂತಹ ಅವಕಾಶ ಇದೆ. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ ವಕೀಲರನ್ನ ಪ್ರಜ್ವಲ್ ರೇವಣ್ಣ ಅವರು ಭೇಟಿ ಮಾಡುವಂತಹ ಅವಕಾಶವನ್ನ ಕೊಟ್ಟಿದೆ ಕೋರ್ಟ್. ಸೊ ಪ್ರಜ್ವಲ್ ರೇವಣ್ಣ ಅವರು ಎಸ್ ಐ ಟಿ ಕಸ್ಟಡಿಲಿ ಇವತ್ತಿಂದನೇ ಇರ್ತಾರೆ. ಅಂದ್ರೆ ಮೇ ಮೂವತ್ತೊಂದು, ಜೂನ್ ಆರರವರೆಗೆ ಅಂದ್ರೆ ಏಳು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಯಲ್ಲಿ ಇರ್ತಾರೆ. ಪ್ರತಿದಿನವೂ ಸಹ ವಕೀಲರನ್ನ ಭೇಟಿ ಮಾಡುವಂತಹ ಅವಕಾಶ ಇದೆ. ಅದೂ ಸಹ ಬೆಳಿಗ್ಗೆ ಒಂಬತ್ತುವರೆಯಿಂದ ಹತ್ತುವರೆವರೆಗೆ ಮಾತ್ರ ಕಾಲಾವಕಾಶ ಕೊಟ್ಟಿದ್ದಾರೆ. ಸೊ ಒಂಬತ್ತುವರೆಯಿಂದ ಹತ್ತು ಮೂವತ್ತರವರೆಗೆ ವಕೀಲರನ್ನ ಆ ಒಂದು ಸಮಯದಲ್ಲಿ ಭೇಟಿ ಮಾಡಬಹುದು. ಕೇವಲ ಒಂದು ಗಂಟೆ ಮಾತ್ರ ವಕೀಲರನ್ನ ಭೇಟಿ ಮಾಡುವಂತಹ ಅವಕಾಶ ಕೊಟ್ಟಿದ್ದಾರೆ. ಎಸ್ ಐ ಟಿ ಕಸ್ಟಡಿಲಿ ಇವತ್ತಿಂದಲೇ ಇರ್ತಾರೆ. ಸೊ ಇವತ್ತು ಮೇ ಮೂವತ್ತೊಂದು, ಜೂನ್ ಆರು ಅಂತ ಹೇಳಿದ್ರೆ ಏಳು ದಿನಗಳ ಕಾಲ. ಸೊ ಪ್ರತಿ ದಿನವೂ ಸಹ ಅಂದ್ರೆ ಇವತ್ತಿಂದ ಜೂನ್ ಆರರವರೆಗೆ ಎಸ್ ಐ ಟಿ ಕಸ್ಟಡಿಯಲ್ಲಿ ಇರ್ತಾರೆ. ಪ್ರತಿದಿನ ಒನ್ ಅವರು ಅವರ ಲಾಯರ್ನ ಭೇಟಿ ಮಾಡುವಂತಹ ಅವಕಾಶ ಸಹ ಕೋರ್ಟ್ ಕೊಟ್ಟಿದೆ, ಒಂಬತ್ತುವರೆಯಿಂದ ಹತ್ತುವರೆ ಬೆಳಿಗ್ಗೆ. ಸೊ ಆ ಒಂದು ಸಮಯದಲ್ಲಿ ಅವರ ವಕೀಲರನ್ನ ಭೇಟಿ ಮಾಡಬಹುದು. ಸೊ ಅದಾದ್ಮೇಲೆ ಅವ್ರಿಗೆ ಒಂದಷ್ಟು ಪ್ರೊಸೀಜರ್ಗಳಿರುತ್ತೆ. ಸೊ ಎಸ್ ಐ ಟಿ ಕಸ್ಟಡಿಲೇ ಇರ್ತಾರೆ ಅವರು ಸಹ. ಏಳು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಲಿ ಪ್ರಜ್ವಲ್ ರೇವಣ್ಣ ಅವರು ಇರ್ತಾರೆ. ಸೊ ಪ್ರಜ್ವಲ್ ರೇವಣ್ಣ ಅವರ ಭವಿಷ್ಯ ಈಗ ನಿರ್ಧಾರವಾಗಿದೆ. ಎಸ್ ಐ ಟಿ ಕಸ್ಟಡಿಲಿ ಪ್ರಜ್ವಲ್ ರೇವಣ್ಣ ಅವರು ಇರ್ತಾರೆ ಬರೋಬ್ಬರಿ ಏಳು ದಿನಗಳ ಕಾಲ. ಜೂನ್ ಆರರವರೆಗೆ ಎಸ್ ಐ ಟಿ ಕಸ್ಟಡಿಲಿ ಇರ್ತಾರೆ. ಪ್ರತಿದಿನವೂ ಸಹ ಎಸ್ ಐ ಟಿ ಕಸ್ಟಡಿಲೇ ಇರಬೇಕು ಇನ್ಮೇಲೆ. ಸೊ ಪ್ರತಿದಿನ ಅಂದ್ರೆ ಜೂನ್ ಆರರವರೆಗೆ ಆರರವರೆಗೆ ಎಸ್ ಐ ಟಿ ಕಸ್ಟಡಿಲೇ ಕಾಲವನ್ನ ಕಳಿಬೇಕು. ಒಂಬತ್ತುವರೆಯಿಂದ ಹತ್ತು ಮೂವತ್ತರವರೆಗೆ ಮಾತ್ರ, ಬೆಳಿಗ್ಗೆ ಆ ಒಂದು ಗಂಟೆ ಮಾತ್ರ ವಕೀಲರನ್ನ ಭೇಟಿ ಮಾಡಬಹುದು. ಅದಾದ್ಮೇಲೆ ಅವರು ಏನೇನು ಎಸ್ ಐ ಟಿ ಅವರು ಯಾವ ತರ ತನಿಖೆ ಮಾಡ್ತಾರೋ ಅದಕ್ಕೆಲ್ಲವಕ್ಕೂ ಸಹ ಸಹಕರಿಸಬೇಕು ಪ್ರಜ್ವಲ್ ರೇವಣ್ಣ ಅವರು. ಸೊ ಸಿಕ್ಕಾಬಟ್ಟೆ ಟೆನ್ಷನ್ ಅಲ್ಲಿ ಇದ್ರು, ಕೋರ್ಟ್ ಹಾಲಲ್ಲಿ ಸಿಕ್ಕಾಬಟ್ಟೆ ಒಂಥರ ಫುಲ್ ನರ್ವಸ್ ಆಗಿದ್ರು. ಸೊ ಈಗ ಎಸ್ ಐ ಟಿ ಕಸ್ಟಡಿ ಕೊಟ್ಮೇಲೆ ಅವರ ಮುಖ ಫುಲ್ ಚೇಂಜ್ ಆಗಿದೆ. ಇನ್ನೊಂದಷ್ಟು ಟೆನ್ಷನ್ ಅಲ್ಲಿ ಇದ್ದಾರೆ, ಇನ್ನೊಂದಷ್ಟು ಭಯಗೊಂಡಿದ್ದಾರೆ, ಆತಂಕದಲ್ಲಿದ್ದಾರೆ. ಸೊ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಎಸ್ ಐ ಟಿ ಕಸ್ಟಡಿಗೆ ಹೋಗ್ತಾರೆ. ಸೊ ಆರು ಅಂದ್ರೆ ಮೇ ಮೂವತ್ತೊಂದು, ಜೂನ್ ಆರು ಅಂದ್ರೆ ಏಳು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಲಿ ಪ್ರಜ್ವಲ್ ರೇವಣ್ಣ ಅವರು ಇರ್ತಾರೆ.